ಹಾಂ ಹಾಂ ಹೋಗಲ್ಲ.
ಹಾಂ, ಯಾಕೆ ನೀಟಾಗಿ ಹೋಯ್ತದ ಕೊಳ, ಮನೆ ನೀರ್ಲಿ ಕೊಳ ಹೋಗಲ್ಲ. ಹ್ಞೂ
ಹಾಂ, ನೀಲಿ ಕಲರ್ ಹಾಕಿದ್ದೀರಲ್ಲ, ಗೋಲ್ಡನ್ ಕಲರ್ ಬತ್ತಲ್ಲ, ಅದು ಹಾಕಕ್ಕಿಲ್ವಾ? ಅವ್ರೇನಾದರೂ ನೋಡಿ ಈ ಥರ ಹೆಲ್ಮೆಟ್ ಏನಾದ್ರು ಯೂಸ್ ಮಾಡಿದರೆ ನಿಜವಾಗ್ಲೂ ಕೂಡ ಅವ್ರ ಪ್ರಾಣ ಉಳ್ಕೊಳ್ತಾ ಇತ್ತು. ಇದೇನೇ ಕಿಚಡಿ ಮುದ್ದೆ ಗಾತ್ರ ಬರ್ತಾ ಇದೆ ಇದು. ನಮಸ್ಕಾರ ಎಲ್ರಿಗೂ ಕೂಡ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಿಮ್ಮ ಕಹಿ ನೆನಪುಗಳು ಹೋಗಿ ಸಿಹಿ ನೆನಪುಗಳು ಇನ್ನು ಮುಂದೆ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಸಂಕ್ರಾಂತಿ ಹಬ್ಬದ ದಿನ ನಮ್ಮೂರಿನ ಈ ಹೊಳೆಯನ್ನು ನೋಡ್ತಾ ಇದ್ರೆ ತುಂಬಾನೇ ಬೇಜಾರಾಗ್ತಿದೆ ನನಗೆ. ಅದಕ್ಕೊಂದು ಕಾರಣ ಇದೆ, ಅದನ್ನು ಹೇಳ್ತೀನಿ ಇವಾಗ. ಸಂಕ್ರಾಂತಿ ಅಂದರೆ ನಮ್ಮ ರೈತರಿಗೆ ಹೊಸತನ, ಹೊಸ ಜೀವನ, ಹೊಸ ವರ್ಷದ ಮೊದಲನೇ ಹಬ್ಬ ಅಂತ ಎಲ್ಲರೂ ಕೂಡ ಖುಷಿ ಪಟ್ಕೊಂಡು ಮಾಡೋಂಥ ಹಬ್ಬನೇ ಈ ಸಂಕ್ರಾಂತಿ. ಈ ಹೊಳೆ ನೋಡ್ಬಿಟ್ಟು ನನಗೆ ಸ್ವಲ್ಪ ಬೇಜಾರಾಗಿದ್ದು ಏನು ಅಂತ ಹೇಳಿದ್ರೆ, ಒಂದು ಹತ್ತು ವರ್ಷಗಳ ಹಿಂದೆ ಇಲ್ಲೆಲ್ಲ ಕೂಡ ನಮ್ಮ ಇವಾಗ ಹಳ್ಳಿಕಾರ ಅಂತ ಕರೀತಾರೆ, ಅವಾಗ ನಾಟಿ ಹಸು ಅಂತ ಕರೀತಾ ಇದ್ವಿ. ಹಳ್ಳಿಕಾರ ಅನ್ನೋದು ಗೊತ್ತಿಲ್ಲ ನಮಗೆ. ಅವಾಗ ನಮ್ಮೂರವರೆಲ್ಲ ಏನು ಮಾಡ್ತಿದ್ರು ಅಂದರೆ ಮುನ್ನೂರು ನಾನ್ನೂರು ಹಸುಗಳನ್ನ ತಗೊಬಂದ್ಬಿಟ್ಟು ಇಲ್ಲೆಲ್ಲ ವಾಶ್ ಮಾಡ್ತಾಯಿದ್ರು, ತೊಳಿತಾ ಇದ್ರು, ಜಗಳನೇ ಆಡ್ತಾಯಿದ್ರು, ನಾವು ತೊಳಿಬೇಕು ನಾವು ತೊಳಿಬೇಕು ಅಂತ. ಆದರೆ ಇವಾಗ ನೋಡಿ ಒಬ್ಬರು ಕೂಡ ಬಂದು ತೊಳಿತಾ ಇಲ್ಲ. ಎಲ್ಲ ಕೂಡ ಆ ಹಳ್ಳಿಕಾರ ಹಸುಗಳು ಎಲ್ಲ ಕೂಡ ಇವಾಗ ಇಲ್ಲ. ಇವಾಗ ಏನಿದ್ರು ಕೂಡ ಎಚ್ ಎಫ್ ಬೇರೆ ಥರ ಇಲಾಚಿ ಹಸುಗಳು ಆ ಥರ ಬಂದ್ಬಿಟ್ಟಿದೆ. ಇವಾಗ ಮನೇಲೇ ಕೂಡ ಅದನ್ನು ವಾಶ್ ಮಾಡ್ತಾರೆ. ನೋಡಿ ಯಾವ ಥರ ಪರಿಸ್ಥಿತಿಗೆ ಬಂದ್ಬಿಟ್ವಿ ನಾವು. ನಾವು ಮೊದಲು ಜಾಸ್ತಿ ತೊಳಿತಾ ಇದ್ದು ಈ ಕಡಿನಲ್ಲಿ, ಇವಾಗ ಇನ್ನೊಂದು ಕಡಿ ಅಂತ ಇದೆ, ಅಲ್ಲೋಗಿ ಇವಾಗ ತೋರಿಸ್ತೀನಿ. ಅಲ್ಲೂ ಸ್ವಲ್ಪ ಜನ ತೊಳಿತಾ ಇದ್ದಾರೆ ಅಷ್ಟೇ, ಜಾಸ್ತಿ ಏನಿಲ್ಲ ಅಲ್ಲೂ ಕೂಡ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಇವಾಗ. ಈ ಕಡಿನಲ್ಲೂ ಯಾರು ಕೂಡ ಇಲ್ಲ, ಒಬ್ಬರೇ ಕುರಿ ತೊಳೆಯಕ್ಕೆ ಬಂದಿದ್ದಾರೆ ಅಷ್ಟೇ. ಬದಲಾವಣೆ ಜಗದ ನಿಯಮ. ನಾನು ಕಡಿ ಅಂತ ಹೇಳ್ತಿದ್ದೀನಲ್ಲ, ಅದಕ್ಕೆ ಅರ್ಥ ಅಂದರೆ ಒಂದೊಂದು ಪ್ಲೇಸು ಆ ಕಡಿ ಈ ಕಡೆ ಅಂದರೆ ಅದೊಂದು ಪ್ಲೇಸು ಇದೊಂದು ಪ್ಲೇಸು ಅಂತ ಕಡಿ ಅಂದರೆ ಅಷ್ಟೇ ನಮ್ಮೂರಿನ ಅರ್ಥ ಇದು. ಯಾರಾದರೂ ಹಸು ತೊಳೆಯಕ್ಕೆ ಯಾರಾದರೂ ಬರ್ತಾರ ನೋಡೋಣ. ಇಲ್ಲೊಬ್ಬ ತೊಳಿತಾ ಇದ್ದಾನೆ ಹಸುನ. ಒಂದೇ ಹಸು ತಗೊಂಬಂದಿದೆ ಅಲ್ಲಪ್ಪ.
ಹ್ಞೂ ಎರಡು ಹಸು ನಿಲ್ಸ್ಕೊಳ್ಳೋ, ಒಂದೊಂದಾಗಿ ತೊಳಿಬೇಕು.
ನಮ್ಮೂರಲ್ಲಿ ಎಷ್ಟು ಹಸುಗಳಿದಾವೆ ಈಗ?
ಏನೋ ಒಂದು ಇದ್ರೆ ಮಿನಿಮಮು ಒಂದು ಐನೂರು ಇರ್ಬೋದು ಅನ್ನಿ ಅಷ್ಟೇ.
ಹಾಂ, ಐನೂರು ಅಷ್ಟೇ.
ಹ್ಞೂ ಅಷ್ಟೇ.
ಐನೂರು ಇದ್ದ ಅದೇ ಎಲ್ಲ ಇಲಾಚಿ ಹಸುಗಳು ಅಲ್ವಾ?
ಹ್ಞೂ ಇಲ್ಲ ಚಿ ನಾಟಿ
ಯಾರು ಬಂದು ಇಲ್ಲಿ ತೊಳಿತಾನೆ ಇಲ್ವಲ್ಲ ಇವಾಗ? ಬರೀ ನೀನು ಒಬ್ಬ ಬಂದಪ್ಪ ಇಲ್ಲಿ ಅಷ್ಟೇನೆ.
ಗಾಯ ಬಂದ್ಬಿಡ್ತಾವ ಮತ್ತೆ ಯಾರು ಗೊತ್ತಿಲ್ಲ.
ಹಾಂ, ಇದು ಇಲ್ಲಿ ತೊಳೆದ್ಬಿಟ್ರೆ ಅಂದರೆ ಮೊದಲು ಹಂಗಿರೋ ತೊಳಿತಿರಲ್ಲ ಮೊದಲೆಲ್ಲ.
ತೊಳಿತಿದ್ವ ನೀ ನಾವು ಒಳಗೆ ಬಂದ್ರೆ ಯಾಕೆ ನೀಟಾಗಿ ಹೋಯ್ತದ ಕೊಳ, ಮನೆ ನೀರ್ಲಿ ಕೊಳ ಹೋಗಲ್ಲ.
ಹಾಂ ಹಾಂ ಹೋಗಲ್ಲ.
ಹ್ಞೂ
ಹಾಂ, ಏನೋ ಒಟ್ಟಿನಲ್ಲಿ ಸಂಕ್ರಾಂತಿಗೆ ಏನೇನು ಮಾಡಬೇಕು ಅನ್ಕೊಂಡಿದ್ದೆ ಹಸುಗ ಈಗ? ಸಿಮ್ ಸಿಂಪಲಾಗಿ ಗ್ರ್ಯಾಂಡಾಗಿ ಮಾಡಿಯಾ?
ಏನು ಮಾಮೂಲು ಗ್ರ್ಯಾಂಡಾಗಿ ಮಾಡ್ತೀವನಿ.
ಹಾಂ, ಗ್ರ್ಯಾಂಡಾಗಿ ಅಂದರೆ ಎಲ್ಲ ಕೊಂಬುಗಳಿಗೆಲ್ಲ ಬಣ್ಣ ಹಾಕಿ ಗುಣಪಟ್ಟ ಅಂತ ಬರ್ತಿದ್ದಲ್ಲ ಅದನ್ನೆಲ್ಲ ಹಾಕಿ, ಈಗ ಹಾಕಲ್ಲಲ್ವ ಅದನ್ನ?
ಹಾಂ ಹಾಕ್ತಾರನೆ ಕೆಲವರು, ನಾವೇನು ಹಾಕಲ್ಲ, ಈ ವರ್ಕ್ ಹಾಕ್ತೀವೇನೆ ಅಷ್ಟೇ.
ಹಾಂ ಹಾಂ, ವರ್ಕು ಅಂದರೆ ಗೋಲ್ಡ್ ಕಲರಾ ಹಾಕ್ಬಿಟ್ಟು ಕಿಚ್ಚಾಯಿಸೋದು ಹಸುಗಳನ್ನ.
ಹಾಂ ಹಾಂ ಹೋಗಿನಾರು ಹಾಕ್ಬಿಟ್ಟು ಕಿಚಾಯಿಸ್ಕೊ ಹೋಗೋದವನಿ.
ಹ್ಞೂ ನೋಡಿ, ಮೊದಲು ಜೀವನ ಇದೇ ಥರ ಇತ್ತು, ಎಲ್ಲ ಹಸುಗಳು ಇಲ್ಲೆಲ್ಲ ಇರ್ತಿದ್ವು. ಆದರೆ ಇವಾಗ ಹಾಂ ಹಾಂ ಮೊದಲೆಲ್ಲ ತುಂಬಾ ಕ್ಲೀನ್ ಇರ್ತಾಯಿತ್ತು.
ಒಳ್ಳೆ ನಾಟಿ ದನನೇ ಕಟ್ತೀರಿ, ಇವಾಗ ಯಾರು ಬರಲ್ಲ ಒಳಗ, ಇಸ್ಬುಲ್ ಕಡಿತಾ ಬಂದ್ಬಿಟ್ಟು.
ಇದರಲ್ಲಿ ಇಸೂಲು ಅಂತ ಬರುತ್ತೆ, ಕಾಲಿಗೆ ಏನಾದರೂ ಕಚ್ಬಿಟ್ರೆ ಒಂದು ಒಂದು ವಾರ ತನಕನೂ ಕೂಡ ಗಂಟು ಥರ ಬಂದ್ಬಿಡುತ್ತೆ.
ಒಂದು ವಾರ ಚಿಮ್ಕರ ಬರ್ ನೀರು, ಚಿಮ್ಕರ ಬರ್ ನೀರು
ಹಾಂ, ವಾಸಿ ಆಗಬೇಕು ಅಂದರೆ ಇಂಜೆಕ್ಷನ್ ತಗೋಬೇಕಲ್ವ ಅದಕ್ಕೆ?
ಇಂಜೆಕ್ಷನ್ ತಗೊಂಡು ಅದೇನು ಇದು ಕೊಡ್ತಾರ ಆಯಿಂಟ್ಮೆಂಟು ಒಂಥರ ಇದ್ರಾಗ ಹಾಲ್ನಾಗ ಆ ಸೋರ್ಕಂದ್ರೆ ಕಮ್ಮಿ ಆಗ್ಬೇಕು ಅದು.
ಹಾಂ ಹಾಂ, ಇಲ್ಲಾಂದ್ರೆ ಆಗಲ್ಲ.
ಆಗಲ್ಲ. ಗೌರ್ಮೆಂಟ್
ಎಷ್ಟು ನೋಡಿ ನೀರನ್ನೆಲ್ಲ ಎಷ್ಟು ಗಲೀಜು ಮಾಡಿದ್ದಾರೆ ಇವಾಗ. ಅಷ್ಟೊಂದು ಕ್ಲೀನ್ ಇರ್ತಾಯಿತ್ತು, ಒಳ್ಳೆ ಬೆಳ್ಳಗೆ ಪ್ಯೂರ್ ಆಗಿರ್ತಾಯಿತ್ತು. ಆದರೆ ಇವಾಗೆಲ್ಲ ನೋಡಿ ನೀರು ಎಷ್ಟು ಗಲೀಜಾಗಿದೆ. ನಾವೇ ಮಾಡೋದು ಈ ಗಲೀಜನ್ನೆಲ್ಲ, ನೀರಿನಂದು ಏನು ಪ್ರಯೋಜನ?
ಹೇಳಿ.
ನೀನು ಈಜು ಹೊಡಿಬೇಕಂದ್ರೆ ಎಲ್ಲಿ ತನಕ ಹೋಗ್ತೀಯ ಸುಮಾರು? ಇಲ್ಲಾಂದ್ರೆ ಇವಾಗಲೂ
ಇವಾಗ ಒಂದು ಅರ್ಧ ಒಳಗೆ ಹೋಗಿದ್ದು ಬರ್ಬೋದು, ಮೊದಲಷ್ಟು ಹೋಗೋಕ್ಕಾಗಲ್ಲ.
ಹಾಂ, ಮೊದಲು ಸಖತ್ತಾಗಿ ಹೊಡಿತಿದ್ದಲ್ಲ ಈಜು.
ಮೀ ಅಲ್ಲಿ ಗಂಟೆ ಅರ್ಧ ಒಳಗೆ ಜಾಸ್ತಿ ಆಚೆ ಗಂಟೆ ಹೋಗ್ತಿದ್ವು.
ಹಾಂ ಹಾಂ,
ಇವಾಗ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಬತ್ತ ಬತ್ತ ಏನು ಶಕ್ತಿ ಕ ಶಕ್ತಿನ ಜಾಸ್ತಿ ಆದ್ದಾನೆ.
ಚೆನ್ನಾಗಿ ಮಾತ್ರ ಇವನು ಈಜು ಹೊಡೆದ್ಲಿ ನಂಬರ್ ಒನ್ ಆಗಿ ಹೊಡಿತಾ ಇದ್ದ. ಅರ್ಧ ಹೊಳೆ ತನಕನೂ ಹೋಗ್ತಾ ಇದ್ದ. ನಮ್ಮನ್ನಂತೂ ಹೊಳೆ ನೀರಲ್ಲಿ ಬರ್ತಾ ಇದ್ರೆ ನಮ್ಮನ್ನ ಮುಳುಗ್ಸು ಬಿಡ್ತಿದ್ದ ಕಾಮಿಡಿಗೆ ಇವನು. ಅವಾಗ ನಾವೇ ಈಜಕ್ಕಾಗಲ್ಲ, ಆದ್ರೆ ಹಸುಗಳು ನೋಡಿ ಯಾವ ಥರ ಈಜ್ತಾ ಇದೆ. ಚೆನ್ನಾಗಿ ಹೋಗ್ತಿದ್ದಕ್ಕ ಮನು, ಅದು ಚೆನ್ನಾಗಿ ಈಜುತ್ತಾ ಹಸ?
ಹಾಂ ಹ್ಞೂ ಅದು ಇತ್ತಿಲ್ಲ ಬಡಿಯೋದು, ಅದು ಬಡ ಮ್ಯಾಲೆ ನೆಗೆದು ಬಿಡ್ತಾ ಇದು ಸರಿ ಇದು ಬಡಿಯೋದು.
ಅದು ಈಜಲ್ಲ. ಹಾಂ ನೋಡು ಹೆಂಗೆ ಈಜುದ್ದಿದು ನೋಡಿ. ಇದ್ರ ಹೆಸರು ಗೋಂದು ಅಂತ. ಇದು ಸಿಗೋದು ಗೊಬ್ಳಿ ಮರದಲ್ಲಿ ಸಿಗುತ್ತೆ. ಇದಕ್ಕೆ ತುಂಬಾ ಹುಡುಕಾಟ ಮಾಡ್ತಾಯಿದ್ವಿ ಸಂಕ್ರಾಂತಿ ಹಬ್ಬದ ದಿನ. ಅದರ ಮೂರು ದಿನ ಹಿಂದೆನೇ ಅಂದ್ಬಿಟ್ಟು ತುಂಬಾ ಹುಡುಕಾಟ ಮಾಡ್ತಿದ್ವಿ. ಇದನ್ನು ತಗೊಬಂದ್ಬಿಟ್ಟು ಏನು ಮಾಡ್ತಾಯಿದ್ವಿ ಅಂದರೆ ಬಿಸಿನೀರಲ್ಲಿ ಹಾಕ್ಬಿಟ್ಟು ಇದನ್ನು ಗಮ್ ಥರ ಮಾಡಿಕೊಂಡು ಹಸುಗಳ ಕೊಂಬುಗಳಿಗೆ ಗುಣಪಟ ಅಂತ ಬರ್ತಾಯಿತ್ತು, ಅದನ್ನು ಅಂಟ್ಸೋಕೆ ಈ ಗಮ್ಮನ್ನು ಯೂಸ್ ಮಾಡ್ತಾಯಿದ್ವಿ. ತುಂಬಾ ಗಟ್ಟಿ ಇರ್ತಾಯಿತ್ತು ಮತ್ತು ಬೇಗ ಅಂಟ್ಕೊಳ್ತಾ ಇತ್ತು. ಒಂದು ವಾರ ಆದರೂ ಕೂಡ ಬಿಡ್ತಾ ಇರಲಿಲ್ಲ, ತುಂಬಾ ಸ್ಟ್ರಾಂಗ್ ಇರ್ತಾಯಿತ್ತು ಇದು ಮಾತ್ರ. ಗೊಬ್ಳಿ ಮರದ್ದು ಅಂದರೆ ತುಂಬಾ ಸ್ಟ್ರಾಂಗು, ಬೇರೆ ಮರಗಳೆಲ್ಲ ಬರುತ್ತೆ, ಆದರೆ ಇದರಷ್ಟು ಸ್ಟ್ರಾಂಗ್ ಬರ್ತಾ ಇರಲಿಲ್ಲ. ಆದರೆ ಗೊಬ್ಳಿ ಮರದ ಗೋಂದು ಬೇಕು ಅಂದ್ಬಿಟ್ಟು ಹೊಸಿ ಹುಡುಕ್ತಾ ಇರಲಿಲ್ಲ. ಎರಡು ಮೂರು ಕಿಲೋಮೀಟ್ರ್ ಹೋಗಿ ಗದ್ದೆಗಳೆಲ್ಲ ಹೋಗಿ ಹುಡಿಕೊಂಡು ಬರ್ತಾ ಇದ್ವಿ. ಸ್ವಲ್ಪ ಜನಕ್ಕೆ ಸಿಗ್ತಾಯಿತ್ತು, ಸ್ವಲ್ಪ ಜನಕ್ಕೆ ಸಿಗ್ತಾ ಇರಲಿಲ್ಲ. ತುಂಬಾ ಬೇಡಿಕೆ ಇತ್ತು ಇದಕ್ಕಂತೂ ಕೂಡ. ನಾನು ಇವಾಗ ನೋಡಿ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀನಿ. ಯಾಕೆಂದರೆ ಬೋರ್ ಹಾಕ್ಸಿದ್ವಲ್ಲ, ಅದಕ್ಕೆ ಮೋಟ್ರ್ ಪಂಪು ತಗೊಂಡು ಬರಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅಲ್ಲಿ ಕಡಿಮೆ ರೇಟ್ ಸಿಗುತ್ತಂತೆ ಕೊಳ್ಳೇಗಾಲದಲ್ಲಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಡೈರೆಕ್ಟು ಮ್ಯಾನುಫ್ಯಾಕ್ಚರ್ ಆಗೋದು ಕೊಯಮತ್ತೂರಲ್ಲಿ, ಅಲ್ಲಿಂದ ಡೈರೆಕ್ಟಾಗಿ ಕೊಳ್ಳೇಗಾಲಕ್ಕೆ ಬರುತ್ತೆ, ಅದರಿಂದ ಸ್ವಲ್ಪ ಕಡಿಮೆ ಆಗುತ್ತಂತೆ ಅಮೌಂಟು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಚಾಮರಾಜನಗರ ಮತ್ತು ಕೊಳ್ಳೇಗಾಲದಲ್ಲಿ ಸ್ವಲ್ಪ ಮೋಟ್ರ್ ರೇಟು ಕಡಿಮೆ ಇರುತ್ತಂತೆ, ಅದಕ್ಕೆ ವಿಚಾರಿಸೋಣ ಅಂತ ಹೋಗ್ತಾ ಇದ್ದೀನಿ ಇವಾಗ ಅಷ್ಟೇ. ಆದರೆ ನೋಡೋಣ, ತಗೊಂಡು ಬರೋಣ, ಇಲ್ಲಾಂದರೆ ಆಗಲ್ಲ, ಬೇರೆ ಕಡೆ ವಿಚಾರಿಸ್ಬಿಟ್ಟು ತಗೊಳ್ಳೋಣ. ಇವತ್ತು ನನಗೆ ಒಂದು ಬೇಜಾರಾಗೋ ವಿಚಾರ ಒಂದು ಬೆಳಿಗ್ಗೆ ಆಯಿತು. ನಮ್ಮ ಫ್ರೆಂಡ್ ಅವರ ಚಿಕ್ಕಮ್ಮನ ಮಗ ಏನು ಮಾಡಿದ್ದಾರೆ ಅಂದರೆ, ಬೈಕಲ್ಲಿ ಹೋಗ್ಬಿಟ್ಟು ನಿನ್ನೆ ನೈಟು ಆಕ್ಸಿಡೆಂಟ್ ಆಗಿಬಿಟ್ಟು ತೀರೋಗ್ಬಿಟ್ರು. ಅವ್ರಿಗೆ ತಲೆ ಎಲ್ಲ ಓಪನ್ ಆಗಿಬಿಟ್ಟು ತೀರೋಗ್ಬಿಟ್ಟಿದ್ದಾರೆ. ಅವ್ರೇನಾದರೂ ನೋಡಿ ಈ ಥರ ಹೆಲ್ಮೆಟ್ ಏನಾದರೂ ಯೂಸ್ ಮಾಡಿದರೆ ನಿಜವಾಗ್ಲೂ ಕೂಡ ಅವ್ರ ಪ್ರಾಣ ಉಳ್ಕೊಳ್ತಾ ಇತ್ತು. ಆದರೆ ಏನು ಮಾಡ್ತೀರಾ, ಹಣೆ ಬರ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಹೆಲ್ಮೆಟ್ ಹಾಕಿ ಯೂಸ್ ಮಾಡಿ, ನಿಮ್ಮ ಪ್ರಾಣನ ನೀವು ರಕ್ಷಣೆ ಮಾಡಿ. ನಿಮ್ಮ ಮನೆಯವ್ರಿಗೆ ಕೂಡ ಈ ತೊಂದರೆ ಕೊಡೋಕೆ ಹೋಗ್ಬೇಡಿ, ಅವರು ತುಂಬಾ ಯೋಚನೆ ಮಾಡ್ತಾರೆ ಅಷ್ಟೇ. ಎಲ್ಲರೂ ಕೂಡ ಹೆಲ್ಮೆಟ್ ಯೂಸ್ ಮಾಡಿ, ಏನೂ ತೊಂದರೆ ಆಗಲ್ಲ. ನಾನು ಕೂಡ ಕೆಲವೊಂದು ಟೈಮಲ್ಲಿ ಯೂಸ್ ಮಾಡ್ತಾ ಇರಲಿಲ್ಲ, ಬಟ್ ಇವಾಗ ಯಾವಾಗಲೂ ಕೂಡ ಹೆಲ್ಮೆಟ್ನ ಯೂಸ್ ಮಾಡ್ತಾ ಇದ್ದೀನಿ. ಯಪ್ಪ, ನಾನು ಕೊಳ್ಳೇಗಾಲದಲ್ಲಿ ರೇಟ್ ಕೇಳ್ಬಿಟ್ಟು ಮೋಟ್ರ್ ರೇಟು ತುಂಬ ಸೈಕ್ ಆಗಿಬಿಟ್ಟೆ ನಿಜವಾಗ್ಲೂ ಕೂಡ. ಟೆಕ್ಸ್ಮೋ ಮೋಟರ್ಗೆ ನಲ್ವತ್ತಾರು ಸಾವಿರ ನಲ್ವತ್ತೇಳು ಸಾವಿರ ಹೇಳ್ತಾರೆ. ಇನ್ನೊಂದು ಯಾವುದೋ ಮ್ಯಾಕ್ಸ್ ಬಿ ಅಂತ ಅದಕ್ಕೆ ಮೂವತ್ತೆಂಟು ಸಾವಿರ ಹೇಳ್ತಾರೆ. ಇನ್ನೊಂದು ಪಿ ಎಸ್ ಪಿ ಅನ್ನೋದಕ್ಕೆ ಮೂವತ್ತೆರಡು ಸಾವಿರ ಹೇಳ್ತಾರೆ. ನಮಗೆ ಬೇಕಾಗಿರೋದು ಏಳುವರೆ ಎಚ್ ಪಿ. ನೋಡೋಣ, ಇಲ್ಲೆಲ್ಲೂ ಕೂಡ ತಗೊಳಕ್ಕಾಗಲ್ಲ ಇವಾಗ. ಅದಕ್ಕೋಸ್ಕರ ಇವಾಗ ಡೈರೆಕ್ಟ್ ಕಂಪ್ನಿಗಳಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟು ತಗೊಳ್ಳೋಣ ಅನ್ಕೊಂಡಿದ್ದೀನಿ. ನೋಡೋಣ, ಇಲ್ಲಿ ಅಂತೂ ತಗೊಳ್ಳೋದು ಬೇಡ, ರೇಟು ತುಂಬಾ ಜಾಸ್ತಿ ಇದೆ ಇಲ್ಲಿ. ನಮ್ಮ ಈ ಊರಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಏನು ತಿಂಡಿ ಮಾಡ್ತಾರೆ ಅನ್ನೋದನ್ನ ನಮ್ಮ ಅಮ್ಮ ಅವ್ರ ಹತ್ರನೇ ಕೇಳ್ತೀನಿ. ಅದು ಏನು ಅಂತ ಅವ್ರ ಹತ್ರನೇ ಹೇಳಿಸ್ತೀನಿ ನೋಡಿ ಇವಾಗ. ಅಕ್ಕ, ಇದು ನಮ್ಮ ಊರಲ್ಲಿ ಈ ಸಂಕ್ರಾಂತಿ ಹಬ್ಬಕ್ಕೆ ಸಿಹಿ ಮಾಡ್ತಾರ ಇಲ್ಲ ಖಾರ ಮಾಡ್ತಾರ?
ಹಾಂ ಹಾಂ ಸಿಹಿ ಮಾಡ್ತೀವಿ ನಾವು.
ಸಿಹಿ ಮಾಡ್ತೀಯಾ?
ಹಾಂ.
ಏನ್ ಅಡುಗೆ ಮಾಡ್ತೀಯ ನೀನು?
ಏನು ಅಡ್ಗೆ ಅಂದ್ರೆ ಹೊಸ ಅಕ್ಕಿ ಅಲ್ವಾ, ಹೊಸ ಅಕ್ಕಿ ಹಾಕಿ.
ಹಾ, ಹೊಸ ಅಕ್ಕಿ ಅಂದ್ರೆ ಯಾವುದು?
ಇವಾಗ ಭತ್ತ ಬೆಳ್ದೀಮಿ ಅಲ್ವಾ, ಈ ವರ್ಷ ಈ ವರ್ಷ ಬೆಳೆದಿರೋ ಭತ್ತ ಹಾಕಿ ಹಳೆ ಅಕ್ಕಿ ಹಾಕಲ್ಲ ನಾವು, ಹಳೇದು ಹಾಕಲ್ಲ.
ಈ ವರ್ಷ ಬೆಳೆದಿರೋ ಭತ್ತ. ಹಾ, ಹಳೇದು ಹಾಕಲ್ಲ. ಹಾ,
ಹೊಸ ಅಕ್ಕಿ ಹಾಕಿ ಬಸವಣ್ಣ ದೇವ್ರ್ಗೆ ಎಡೆ ಕೊಡ್ತೀವಿ, ಕಿಚಡಿ ಮಾಡಿ ಮುದ್ದೆ ಮಾಡ್ತೀವಿ.
ಹ್ಮ್ ಕಿಚಡಿ ಅಂದ್ರೆ ಯಾವ ರೀತಿ ಮಾಡ್ದೆ ನೀನು?
ಕಿಚಡಿ ಅಂದ್ರೆ ಇದಾಕಿ ಮಾಡ್ತೀವಿ, ಅರ್ಶಿನ ಪುಡಿ, ಇದು ಜೀರ್ಗೆ ಇಷ್ಟೇ ಹಾಕ್ಬಿಟ್ಟು ಹಾಂ ಮುದ್ದೆ ಹಾಂ ಮುದ್ದೆ ಕಂಡಾಗ ಮಾಡ್ತೀವಿ.
ಹಾ, ಹ್ಮ್ ಜೀರಿಗೆ ಹಾಕ್ಬಿಟ್ಟು ಮುದ್ದೆ ಕಂಡಾಗ ಮಾಡ್ತೀನಿ ಅಂತ ಹೇಳು. ಹಾ ಹಾ ನೋಡಿ, ಅದ್ರ ಕಿಚಡಿ ಅಂದ್ರೆ ಹೆಂಗೆ ಅಂದ್ರೆ ಹೊಸ ಅಕ್ಕಿ ಇರುತ್ತೆ.
ಜೀರ್ಗೆ ಹಾಕ್ಬಿಟ್ಟು ಮುದ್ದೆ ಕಂಡಾಗ. ಹ್ಞೂ ಹಾಂ
ಆ ಹೊಸ ಅಕ್ಕಿನ ತಗೊಬಂದ್ಬಿಟ್ಟು ಅದು ಒಂಥರ ಮುದ್ದೆ ತರ ಆಗ್ತಾ ಇರುತ್ತೆ ಇವಾಗ ಹೊಸ ಅಕ್ಕಿ. ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅರಿಶಿನ ಮತ್ತೆ ಏನೇನೋ ಪುನಃ ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ಮುದ್ದೆ ತರ ಮಾಡಿ ಅದಕ್ಕೆ ಬೆಲ್ಲದ ಚಟ್ನಿ ಮಾಡಿ ಅದನ್ನ ಹಾಕ್ಕೊಡ್ತಾರೆ.
ಮೆಣ್ಸಿನ್ಕಾಯಿ. ಹ್ಞೂ
ಅದನ್ನ ತಿನ್ನೋದು ನಾವು ಮಧ್ಯೆ. ಅದಕ್ಕೋಸ್ಕರ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದ್ಸರಿ ಇನ್ನು ಕಾಳುಗಳ ಪಲ್ಯ ಇರುತ್ತಲ್ಲ, ಪಲ್ಯ ಮಾಡ್ತಾರೆ ಅಲ್ವಾ?
ಹ್ಞೂ ಹ್ಞೂ ಪಲ್ಯ ಮಾಡ್ತೀವಿ, ಕಾಳುಗಳ ಪಲ್ಯ, ಅವರೆಕಾಳಿನ ಪಲ್ಯ ಮಾಡ್ತೀವಿ.
ಹ್ಮ್ ನೋಡಿ, ಈ ಇದೇ ತರ ನಮ್ಮ ಇಲ್ಲಿ ಈ ಪ್ರದೇಶದಲ್ಲಿ ಮಾಡೋದು. ಬೇರೆ ಕಡೆ ಸಂಕ್ರಾಂತಿಗೆ ನಾನ್ ವೆಜ್ ಕೂಡ ಮಾಡ್ತಾರಂತೆ, ಆದ್ರೆ ನಮ್ಮ ಈ ಭಾಗದಲ್ಲಿ ಯಾರು ಕೂಡ ನಾನ್ ವೆಜ್ ಮಾಡಲ್ಲ. ನಮ್ಮ ಹಸುಗಳಿಗೆ ಕೊಂಬುಗಳಿಗೆ ಇನ್ನೂ ಬಣ್ಣ ಹಾಕಿಲ್ಲ, ಬಲೂನ್ ಎಲ್ಲ ಕಟ್ಟಿಲ್ಲ. ನಮ್ಮ ಹುಡುಗರು ಇವರು ಕಟ್ಟಿಲ್ಲ ಅನ್ಸುತ್ತೆ. ಏ ತನು, ಇದ್ಯಾಕೆ ಬಲೂನ್ ಕಟ್ಟಿಲ್ಲ, ಬಣ್ಣ ಹಾಕಿಲ್ಲ ನೀನು?
ಮಾವ, ಇನ್ನು ಅಪ್ಪ ಕಾಯ್ತೈತೆ.
ಹಾ
ಅದು ಬಣ್ಣ ಹಾಕಿದ್ರೆ ಬಲೂನ್ ಕಟ್ತೀವಿ ನೆಕ್ಸ್ಟು.
ಹಾ ಏನ
ನೆಕ್ಸ್ಟ್ ಬಲೂನ್ ಕಟ್ತೀವಿ ಬಣ್ಣ ಹಾಕಿದ್ರೆ.
ಬಣ್ಣ ಹಾಕಿದ್ರೆ ಯಾಕೆ ನೀನೇ ಬಣ್ಣ ಹಾಕ್ಬೇಕು ತಾನೆ?
ಹ್ಮ್. ಕೈಗೆಲ್ಲ ಮೆತ್ಕೊಳತ್ತೆ, ಜಾಸ್ತಿ ಹೋಗಲ್ಲ.
ಹಂಗ ಶ್ರೇಯಸ್ಸು ನೀನು
ಹ್ಮ್.
ಆಗಿಲ್ಲ.
ಯಾಕ ಹಸ ಇದೆಯಾ ನಿಮ್ಮ ಮನೇಲಿ?
ನಮ್ಮ ಹತ್ರ ಹಸಿರು ಏನೂ ಇಲ್ಲ.
ಏನೂ ಇಲ್ವಾ? ಸರಿ, ಇದನ್ನೆಲ್ಲ ಇನ್ನೊಂದು ಅರ್ಧ ಗಂಟೆಲಿ ರೆಡಿ ಮಾಡಬೇಕು ಫುಲ್ಲು. ಈ ಕೊಂಬುಗಳಿಗೆಲ್ಲ ನೀಲಿ ಕಲರ್ ಹಾಕಿದ್ದೀರಲ್ಲ, ಗೋಲ್ಡನ್ ಕಲರ್ ಬತ್ತಲ್ಲ, ಅದು ಹಾಕಕ್ಕಿಲ್ವಾ?
ಹ್ಮ್. ಇಲ್ಲ.
ಅದು ತಾತ ತರ್ಲಿಲ್ಲ.
ಇಲ್ವಾ?
ಹ್ಮ್, ಇದೇ ತಂದಿದ್ದು.
ಹಾಕೋರೋಗೆ?
ಆ ಕರುಗೆ ಬಣ್ಣ ಹಾಕಿದ್ವಿ, ಅಂದ್ರೆ ಬಲೂನ್ ಕಟ್ಟಕಲ್ಲ, ಕೊಂಬು ಕೊಂಬು ಇನ್ನು ಬೆಳ್ದಿಲ್ಲ ಅದು.
ಹಾಂ, ಹಗ್ಗಕ್ಕೆ ಕಟ್ಟಿ ಸರಿ ಇತ್ತ, ಏನೂ ಆಗಲ್ಲ.
ಹ್ಮ್, ಅಷ್ಟೇ, ಅದು ಎರಡು ಬಲೂನ್ ಕಟ್ಬಿಡೋದು.
ಹಾಂ ನೋಡಿ, ಗಂಟು ರೋಗ ಬಂದ್ಬಿಟ್ಟಿತ್ತು ಹಸುಗೆ, ಇದಕ್ಕೆ ಇವಾಗೆಲ್ಲ ವಾಸಿಯಾಗಿದೆ. ಇದಕ್ಕೆ ತುಂಬಾನೇ ಇದಾಗ್ಬಿಟ್ಟಿತ್ತು, ನಮಗೂ ಕೂಡ ಸರಿಯಾಗಿ ಗೊತ್ತಾಗ್ಲಿಲ್ಲ ಅವಾಗ. ಗಂಟು ರೋಗ ಬಂದ್ಬಿಟ್ಟು ಇವಾಗೆಲ್ಲ ಅದರ ಚರ್ಮ ಎಲ್ಲ ಎಳ್ಕೊಬಿಟ್ಟಿದೆ ನೋಡಿ. ಯಾವ ಥರ ಮದುವೆಗೆ ಹುಡುಗಿರೆಲ್ಲ ಸಿಂಗರ್ ಆಗ್ತಾರೆ, ಪುನಃ ಮತ್ತೆ ಹುಡುಗರೆಲ್ಲ ಸಿಂಗಾರ ಮಾಡ್ಕೊಳ್ತಾರೆ, ಆ ಥರ ಈ ಟೈಮಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಈ ಕಡೆ ಎಲ್ಲ ಅಂದರೆ ಸುಮಾರು ಕಡೆ ಎಲ್ಲ ಹಸುಗಳಿಗೆ ಈ ಥರ ತುಂಬಾನೇ ಇದು ಮಾಡ್ತಾರೆ, ಡೆಕೋರೇಷನ್ ಮಾಡ್ತಾರೆ.
ನಾವು ಚಿಕ್ಕವರಾಗಿದ್ದಾಗ ತುಂಬಾನೇ ಡೆಕೋರೇಷನ್ ಮಾಡ್ತಿದ್ವಿ ಹಸುಗಳಿಗೆ, ತುಂಬಾನೇ ಚೆನ್ನಾಗಿ ಕಾಣ್ತಿದ್ವು. ಇವಾಗಿನ ಹಳ್ಳಿಕಾರ ಅಂತ ಏನು ಹಸು ಕರೀತಾರೆ ಅದು ನಾಟಿ ಹಸು ಅಂತ ಕರೀತಾ ಇದ್ವಿ ನಾವು. ಅದಕ್ಕೆ ಏನು ಮಾಡೋದು ಅಂದ್ರೆ ನಮ್ಮ ಹತ್ರನೂ ಕೂಡ ನಾಲ್ಕು ಐದು ಹಸುಗಳಿದ್ವು. ಅವಕ್ಕೆ ಗುಣ್ಣಪಟನೆಲ್ಲ ಅಂಟಿಸಿ ಪುನಃ ಮತ್ತೆ ಕುತ್ತರ ಮಾಡಿ, ಅಂದರೆ ಕಲರ್ ಪೇಪರ್ಸ್ ಎಲ್ಲ ಬರ್ತಲ್ಲ ಮೇಲೆ ಒಂಥರ ಕುತ್ತರ ಮಾಡಿ ಅಂಟಿಸ್ತಾ ಇದ್ವು. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಇವಾಗ ಏನಂದರೆ ಈ ಇಲಾಚಿ ಹಸುಗಳು ಇದೆಯಲ್ಲ, ಇದಕ್ಕೇನು ಮಾಡಲ್ಲ, ಸಿಂಪಲಾಗಿ ಏನಂದರೆ ಈ ಥರ ಬಣ್ಣ ಹಾಕ್ಬಿಟ್ಟು ಅಷ್ಟೇನೆ ಮಾಡ್ತೀವಿ, ಅದು ಬಿಟ್ಟರೆ ಇನ್ನೇನು ಮಾಡಲ್ಲ. ಅಂದರೆ ಅವಾಗ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಒಂದು ಇನ್ನೂರು ಮುನ್ನೂರು ಹಸುಗಳು ಇರ್ತಾ ಇದ್ವಲ್ಲ, ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಎಲ್ಲ ಕಿಚ್ಚಾಯಿಸೋದು, ಓಡಿಸೋದು, ನಾ ಮುಂದು ತಾ ಮುಂದು ಅಂತ ಬರ್ತಾಯಿದ್ರು. ಇವಾಗಂದ್ರೆ ಯಾರು ಕೂಡ ನಾವು ಬೆಂಕಿಲಿ ಆರ್ಸಲ್ಲ ಅಂತಾನೆ ಸ್ವಲ್ಪ ಯೋಚನೆ ಮಾಡ್ತಾರೆ ಇವಾಗಿನವರು. ಆದರೆ ಅವಾಗಂದ್ರೆ ನಮ್ಮ ಹಸು ಮುಂದೆ ಹೋಗ್ಬೇಕು ಅನ್ನೋದೇ ಬೇರೆಯವ್ರಿಗೆ ಎಲ್ರಿಗೂ ಖುಷಿ ಇತ್ತು, ಯಾವ ಥರ ಎಗುರ್ತು ಅನ್ನೋದನ್ನ. ಇವಾಗಲೂ ಕೂಡ ಕೆಲವೊಬ್ರು ಮಾಡ್ತಾರೆ, ನೋಡೋಣ ಅದನ್ನ ಯಾವ ಥರ ಕಿಚ್ಚಾಯಿಸ್ತಾರೆ ಅನ್ನೋದನ್ನ. ನೋಡಿ ಹಸುಗಳನ್ನೆಲ್ಲ ಸಿಂಗಾರ ಮಾಡ್ಕೊಂಡು ತಗೊಬಂದಿದ್ದಾರೆ ಎಲ್ಲರೂ ಕೂಡ. ನೋಡಿ ಎಷ್ಟು ಹಸುಗಳಿವೆ. ಮೊದಲೆಲ್ಲ ತುಂಬಾನೇ ಜಾಸ್ತಿ ಇರ್ತಾಯಿದ್ವು, ಆದರೆ ಇವಾಗ ಸ್ವಲ್ಪ ಕಡಿಮೆ ಇದ್ದಾವೆ. ನೋಡಿ ಇವನೇ ಮೇಯಿಸಿ ಹಸುಗಳನ್ನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಈ ಹುಡುಗನು ಕೂಡ ಚೆನ್ನಾಗಿ ನೋಡ್ಕೊತಾನೆ ಹಸುಗಳನ್ನೆಲ್ಲ. ಪಾಪಣ ಹುಲ್ಲಾಕಿಲ್ವಾ
ಹುಲ್ಲು ಒಂದ್ ಕಡ್ಡಿ ಇಲ್ಲ ಅಂತಾರ ಯಾರು ರಸ ಮಾತ್ರ ಇಟ್ಕೊಂಡ್ ನಿಲ್ಸ್ಕೊಂಡಾರ.
ಯಾಕ? ಹಾ, ಹುಲ್ಲು ಒಬ್ಬರ ತಮ್ಮ ಇಲ್ಲ ಅಂದರು.
ಅದ್ ಯಾತಿ ಕೇಳ ಇಲ್ಲ ಅದ್ ನೋಡಿ, ಸುತ್ತಮುತ್ತ ಇಲ್ಲ ಅದ ರಾಮಚಂದ್ರ ಅಪ್ಪಾಜಿ ಆಗದೇ ಇಲ್ಲ ಅಂತಾನ, ಒಂದ್ ಕಡ್ಡಿನೂ ಮುಟ್ಬೇಡಿ ಅಂತ.
ಹಾ, ಮತ್ತೆ ಹೆಂಗ್ ನೆಗಿಸ್ತಾನಪ್ಪ ಹಸುಗಳನ್ನ?
ನೆಗಿಸ್ಲಿ ನಿಂತು ಅವ್ನು ನಿಲ್ಸ್ಕ ಅಲ್ಲೇ ನಿಂತು ಇಲ್ಲಿ ಸುಮಾರು.
ಹಾ ನೋಡಿ ಸುಮಾರು ಹಳ್ಳಿಕಾರ ಹಸುಗಳಿದೆ ಇಲ್ಲಿ. ಇದನ್ನೆಲ್ಲ ನೋಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಇದು ಕೂಡ ಎತ್ತುಗಳಲ್ಲ, ಹಸುಗಳು ಇವು. ನೋಡಿ ಯಾವ ಥರ ನಿಂತಿದ್ದಾವೆ ಇವು, ಒಳ್ಳೆ ಸೂಪರಾಗಿ ನಿಂತಿದ್ದಾವೆ ನೋಡಿ. ಒಂದು ಹುಡುಗ ಹಿಡ್ಕೊಂಡು ನಿಂತಿದ್ದಾನೆ ಇದನ್ನ, ಹಂಗಾದ್ರೂ ಎಷ್ಟು ತಾಳ್ಮೆಯಿಂದ ನಿಂತಿದ್ದಾವೆ ನೋಡಿ.
ಅಮ್ಮ
ಓ ಬಾವಾ, ನಿಂದೆಲ್ಲಪ್ಪ ಹುಲಿ ಮರಿಗಳು ಕುಳ್ಳ, ಇದೇನಪ್ಪ ಕಪ್ಗಿರ ಹಸುಗಳು ತಂದ್ಬಿಟ್ಟಿದೆ ನೀನು?
ಅಣ್ಣ, ಎತ್ತುಗಳು ಕಪ್ಪು ಕಸ್ತೂರಿ, ಕಪ್ಪು ಕಸ್ತೂರಿ.
ಹಾ ಹಾ, ಇವೇ ನಿನ್ನ ಹಸುಗಳು?
ಹ್ಮ್ ಇವೇ ಅಲ್ಲಂದವ ನೋಡಲ್ಲಿ ಕರುಗಳು.
ನಿಜಾಲು ಬೆಂಕಿಲಿ ನೆಗಿಸ್ತೇಯಪ್ಪ ನೀನು?
ನೆಗಿಸ್ಲೇಬೇಕಣ್ಣ, ನೆಗಿಸ್ಲೇಬೇಕು.
ಹಾ
ವರ್ಷಕ್ಕೊಂದ್ಸತ ವರ್ಷಕ್ಕೊಂದ್ಸತ ನೆಗಿಸ್ಬೇಕು.
ಹಾ, ಚೆನ್ನಾಗಿ ನೆಗಿಸು.
ಹಾ,
ಕೊಂಬ್ಗಳಿಗೆ ಇನ್ನೂ ಸಿಂಗಾರ ಮಾಡ್ಬೇಕು ತಾನೆ ಕುಳ್ಳ?
ಸಿಂಗಾರ ಮಾಡ್ಬೇಕಾಯ್ತು ಕರುಗಳಲ್ವಾ, ಕೊಂಬಿಲ್ಲ.
ಹಾ, ಕೊಂಬ್ಗಳು ಕಡಿಮೆ ಅಲ್ವಾ ಇವಕ್ಕ?
ಅವು ಕಮ್ಮಿ ಕಬ್ಬು ಇಲಾಖೆ ಅಲ್ವಾ ಬಾಬು, ಹಳ್ಳಿ ಕರ ಅಲ್ಲ ಬಾಬು,
ಹಾ ನೋಡಿ, ಇದ್ಯಾಕಿದು ಮೊಡ್ಡ ಸಟ್ಕ ಬಂದಿದೆಯಲ್ಲಪ್ಪ ಮಿಕ್ಸಿಂಗು.
ಇಲ್ಲ ಬೋ, ಇದು ನಾಡ್ ಕರ ಕಬ್ಬು ಇದು, ಅಪ್ಟ ನಾಟಿ.
ಹಾ ನಾಟಿ.
ಹಾ, ಮುಂದ್ಗಡೆ ಹೋಗಿ ಇನ್ನು ಬಿದ್ದೇವೆ,
ಹಾ ಹಾ, ಮುಂದ್ಗಡೆಗೆ ಬಣ್ಣ ಗಿಣ್ಣ ಏನು ಹಾಕಿಲ್ವಲ್ಲ ಆ ಕಡೆ. ಹಾ
ಇನ್ನು ನಾಟಿ ಕರ ಹೋಗಿ ಮುಂದ್ಕ
ಹಾ
ಅವನ್ ತಾಯಿ ಬಡಿದ ಕೈ ಕಟ್ಟಾಗ
ಕುಳ, ನೀನು ಫಸ್ಟ್ ನೆಗಿಸ್ತೆ ಇದನ್ನ ಎತ್ಕೊಳ್ತಾನೆ ಫಸ್ಟ್ ಬಿಡ್ಬೇಕಾಗಿರೋದು.
ಹ್ಞೂ, ಎತ್ಕೊಳ್ಳಿ.
ಯಾರ ಫಸ್ಟ್ ಬಿಡೋದು? ಯಾರ ಹಸುಗಳ?
ಮನು ಮನು ಮಾವ, ನಮ್ಮ ಮಾವ ಮನು ಮಾವ, ಮನು ನಾವು ಫಸ್ಟು.
ಮನುನವ? ನಿನ್ನವ ಫಸ್ಟ್ ನೆಗಿಸೋದು?
ಮನು ಮನು ನಾವು
ಭಾವನವನೇ
ಏ ಗಂಡೆತ್ತ ತೆಗಿಸಪ್ಪ ಗಂಡೆತ್ತ.
ಗಂಡೆತ್ತು ಮನು ಮಾವ.
ಏ ಯಾರು ಹಿಡ್ಕೊಬಿಡು.
ಏಯ್, ನೀ ಯಾವ ಸರ್ ನೆಗಿಸ್ತೆ ಗುರು?
ನಾನು ಇಲ್ಲಿ
ಯಾವ್ದ ಇವ ಎಷ್ಟು ಜನ ನೆಗಿಸ್ತಾರೋ ಅಲ್ಲವ ನೋಡು ಅಲ್ಲಿ ಲಾಸ್ಟ್ ಲವ ಅವ ನೆಗಿಸೋಗೋದ್ನ ಸಣ್ಣ ಕರ್ಗಳ.
ಏನ ಸಣ್ಣ ಕರ್ಗಳ.
ಏಯ್ ಇದ್ಯಾಕೆ ಹಂಗೆ ಹೊಡೆದಾರೆ? ಯಾರು ಇದು? ನಮ್ದ ಯಾರ್ದ ಇದು? ಏ ನಮ್ದ ಇದು? ಏ ಯಾರ್ದದು? ನಿಮ್ದ ನಮ್ದು ಹೇಳೋದು?
ನಮ್ದು.
ಇವ್ರದ? ಇದ್ಯಾಕ ಪುಟ್ಟಿ ಲಿಫ್ಟಿಗೆ ಹಾಕ ಬಂದಿಲ್ವಲ್ಲ ನೀನು?
ಮೇಕಪ್ ಬೇಡ ಅಂತ.
ಮೇಕಪ್ ಬೇಡ ಅಂತನಾ? ಲಿಫ್ಟಿಗೆ ಹಾಕ ಬಂದಿರ ನೋಡು, ಹಸ್ಗಳಾಗ ನೀನು ಸೂಪರಾಗಿ ಕಾಣಿಸೇ ಇಲ್ಲ ನೀನು.
ಬೇಡ.
ಬೇಡವಾ? ನೀವು ಯಾರೋ ಲಿಫ್ಟಿಗೆ ಹಾಕಿಲ್ಲ?
ಯಾ ಬೇಡ.
ಹಾ ಬೇಡ ಅಂತನಾ?
ಇಲ್ಲ.
ಚೆನ್ನಾಗಿ ಫೋಟೋ ತೆಗಿಯಪ್ಪ, ಚೆನ್ನಾಗಿ ಫೋಟೋ ತೆಗಿ. ಹಾ ಏನೋ ಒಂದು ಖುಷಿ ನಿಜವಾಗ್ಲೂ ಕೂಡ ಈ ಥರ ಕಿಚ್ಚಾಯಿಸೋದ್ರಲ್ಲಿ. ತುಂಬ ಜನ ಬಂದಿದ್ದಾರೆ, ಇನ್ನೂ ಕೂಡ ಬರಬೇಕು, ಬಂದಿಲ್ಲ ಯಾರು ಕೂಡ. ಇವಾಗ ಬೆಂಕಿನ ಹಚ್ಚುತ್ತಾ ಇದ್ದಾರೆ ನೋಡಿ. ಯಾವ ಕಡೆ ಓಡ್ತಾವೋ ಏನೋ ಹಸುಗಳು ಗೊತ್ತಿಲ್ಲ ಒಟ್ಟಿನಲ್ಲಿ. ನೋಡಿ ಯಾರೂ ಬರಲ್ಲ, ಬೆಂಕಿ ಹಚ್ಚಿದ ಮೇಲೆ ಎಲ್ಲ ಸ್ವಲ್ಪ ಹೆದರ್ತಾರೆ. ಮಧ್ಯಕ್ಕೆ ಯಾರು ಹಚ್ಚೇ ಇಲ್ಲ, ಆಗಲೇ ಕೂಡ ಬಂದ್ಬಿಟ್ರು ಅವರು. ನೋಡಿ ಜನಗಳ ಖುಷಿನ ನೋಡಿ ನೋಡಿ. ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾರೆ ಹಸುಗಳು. ಸ್ವಲ್ಪ ಇಲಾಚಿ ಹಸುಗಳು ಏನಂದ್ರೆ ಬೇಗ ಆರಲ್ಲ ಅವು. ಇವಾಗ ನೋಡಿ ಎಲ್ಲ ಬೆಂಕಿ ಆರದ ಮೇಲೆ ಬರ್ತಾ ಇದ್ದಾವೆ ಹಸುಗಳು. ಸ್ವಲ್ಪ ಈ ಎಚ್ ಎಫ್ ಹಸುಗಳಿಗೆ ಸ್ವಲ್ಪ ಭಯ. ಬಾವಾ ಓಡ್ಸು,
ಏಯ್ ಅಯ್ಯ ಅಟ್ಟೋಣ
ಏ ಬಾ ಬಾ,
ಹೊಯ್ ಓಡೋಣ ಹಾ ಬುಡವೇ ಹೋಗಿ ತಂದು ಮಾರ ಅಂತಾನೆ.
ಏ ಕೊಳ್ಳ ಹೋಗ ಅನ್ನ ಉಣ್ಣಾಗು.
ಅಯ್ಯ ಅಯ್ಯ
ಎಲ್ಲ ಬೆಂಕಿ ಹೋದ್ಮೇಲೆ ಇವರೇ ಗುರು ಹಚ್ಚಕ್ಕಾಗೋದು. ಹಾ ಏನ ಗುರು, ಬೆಂಕಿ ಉರಿತಿದಾಗ ಯಾರು ಬರಲ್ಲ, ಬೆಂಕಿ ಆದ್ಮೇಲೆ ನೋಡಿ ಎಲ್ಲ ಹೆಂಗ್ ಬಂದರು. ಇದೇ ಆದಪ್ಪ ನಮ್ಮ ಹುಡುಗ ತಗೋದು. ಏ ಪೃಥ್ವಿ, ಆ ಎಗಸು ನೋಡಿ, ಇದೇ ನಮ್ ಕರು. ಆ
ನೋಡು ಅಲ್ಲಿ.
ನಮ್ಮ ಊರವರೆಲ್ಲರೂ ಕೂಡ ಹಸುಗಳನ್ನೆಲ್ಲ ಕಿಚಾಯಿಸ್ಬಿಟ್ಟು ಹೋದರು. ಇದು ನಡೆಯೋದು ಬರೀ ಐದೇ ನಿಮಿಷ ಆದರೂ ಕೂಡ ಎಲ್ಲರ ಮೊಗದಲ್ಲೂ ತುಂಬಾ ಖುಷಿ ಇರುತ್ತೆ ನೋಡೋದಕ್ಕೆ. ಒಂಥರ ಎಲ್ಲ ಮಕ್ಕಳು ಮತ್ತು ಹಿರಿಯರು ಎಲ್ಲರೂ ಕೂಡ ನಮ್ಮ ಹಸುಗಳು ಕಿಚ್ಚಾಯಿಸ್ಬೇಕು ಅಂದ್ಬಿಟ್ಟು ಎಲ್ಲರೂ ಕೂಡ ಬರ್ತಾರೆ. ತುಂಬಾ ಆಸೆ ಪಟ್ಕೊಂಡು ಈ ಥರ ಕಿಚ್ಚಾಯಿಸಿದ್ರೆ ಅವ್ರ ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ, ನಮಗೂ ಕೂಡ ತುಂಬಾ ಖುಷಿಯಾಗುತ್ತೆ. ನಮ್ಮಮ್ಮ ಮಾಡ್ತಿದ್ದಾರೆ ನೋಡಿ, ಇದೇನೇ ಕಿಚಡಿ ಮುದ್ದೆ ಥರ ಮಾಡ್ತಾ ಇದ್ದಾರೆ. ಇದೇನೇ ಕಿಚಡಿ ಮುದ್ದೆ ಗಾತ್ರ ಬರ್ತಾ ಇದೆ ಇದು. ಈ ಥರ ಮಾಡಿ ಇಲ್ಲಿಗೆ ಹಾಕೋದು. ಎಷ್ಟು ಮುದ್ದೆ ಮಾಡ್ದಕ್ಕ ನೀನು?
ಹತ್ತು ಮುದ್ದೆ ಮಾಡೀನಿ.
ಹತ್ತು ಮುದ್ದೆನಾ?
ಹಾಂ,
ಸಾಕ ಎಲ್ರಿಗೂ? ಜಾಸ್ತಿ ಆಯ್ತಲ್ಲ?
ಜಾಸ್ತಿ ಆಯಿತು, ಇನ್ನೂ ಒಂದು ಸ್ವಲ್ಪ ಉಳ್ಕೊತದ ಬೆಳಿಗ್ಗೆ ಊಟ ಮಾಡೋದು.
ಹಾಂ ಹಾಂ ಹಂಗ. ಇದಕ್ಕೆ ಇದು ಕಾಯಿ ಚಟ್ನಿ ಹಾಕ್ಬೇಕಲ್ಲ, ಬೆಲ್ಲದ ಚಟ್ನಿ.
ಬೆಲ್ಲ ಚಟ್ನಿ ಆಡಿಸ್ತೀನಿ ಇವಾಗ, ರೆಡಿ ಮಾಡ್ಕೊತಾವನ್ ಇದಾದ್ಮೇಲೆ.
ಹಾಂ, ಇಲ್ಲೇನು ಇಟ್ಟಿದೀಯಲ್ಲ ಇಲ್ಲಿ?
ಅಲ್ಲಿ ಕಾಳು, ಅವರೆಕಾಳು, ಹಿತ್ಲವರೆಕಾಯಿ, ಆಲೂಗೆಡ್ಡೆ ಹಾಕಿ
ಹಾಂ, ಆಲೂಗಡ್ಡೆ, ಆಲ ಇದು ಏನೋ ಪಲ್ಯ ಮಾಡೋದಕ್ಕೆ, ಕಾಳು ಕಾಳು ಪಲ್ಯ ಮಾಡೋದಕ್ಕೆ.
ಪಲ್ಯ ಮಾಡ, ಕಾಳು ಪಲ್ಯ ಮಾಡೋದಕ್ಕೆ.
ಹ್ಞೂ, ಹಾಗಾದ್ರೆ ಜೋರು ಹಾಗಾದ್ರೆ ಊಟ ಇವತ್ತು.
ಹ್ಞೂ, ಇವತ್ತು ಸಿಹಿ ಊಟ ಅಲ್ವಾ, ಅದಕ್ಕೆ ಜೋರು.
ಹಾಂ, ನಾಳೆ ಖಾರ ಮಾಡೋಂಗಿಲ್ಲ,
ನಾಳೆ ಖಾರ ಮಾಡಲ್ಲ ನಾವು ಈ ಹಬ್ಬಕ್ಕೆ.
ಖಾರ ಮಾಡಲ್ಲ ಅಲ್ವಾ?
ಹಾಂ ಹಾಂ, ಮಾಡೋದಿಲ್ಲ ನಾವು ಖಾರನ.
ಹಾಂ ಹಾಂ. ಇದೇನೋ ಕೆರ್ಬಳದ್ದು ಹಿಟ್ಟ ಇದು
ಸಿಹಿ ಹ್ಞೂ, ಇದು ಕೆರ್ದು ಕಟ್ಟಿರೋದು ಇದು.
ನೋಡಿ, ಹಿಂಗ ಕೆರೆದು ಕಟ್ಟಿರೋದಕ್ಕೆ ಕೆರಬಳದ ಹಿಟ್ಟು ಅಂತ ನಮ್ಮ ಈ ಕಡೆ ಅಂತಾರೆ, ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ. ಲಾಸ್ಟಲ್ಲಿ ಉಳ್ಕೊಂಡಿರ್ತಲ್ಲ ಅದಕ್ಕೂ
ಲಾ ಲಾ ಲಾಸ್ಟಲ್ಲಿ ಉಳ್ಕೊಂಡಿರೋದಕ್ಕೆ ಕೆರ್ಬಾಳ್ದು ಇಟ್ಟು ಹೋಗ್ತೀವಿ.
ಹಾಂ, ಕೆರಬಳದ ಹಿಟ್ಟು.
ಹಾಂ
ಅದನ್ನು ಯಾರಿಗೂ ಕೂಡ ಹುಡುಗರಿಗೆಲ್ಲ ಕೊಡೋದಿಲ್ಲ. ಏನಂದರೆ ಸ್ವಲ್ಪ ಹಸುಗಳು ಕೊಟ್ಬಿಡ್ತಾರೆ, ಇಲ್ಲಾಂದರೆ ಏಜ್ ಆಗಿರೋರು ತಿಂತಾರೆ, ಹುಡುಗರಿಗೆಲ್ಲ ಕೊಡಲ್ಲ ಅದನ್ನು ಅಲ್ವಾ?
ಹಾಂ ಹಾಂ, ಹುಡುಗರಿಗೆಲ್ಲ ಕೊಡಲ್ಲ.
ಹಾಂ, ನಮ್ಮಮ್ಮ ದೇವ್ರಿಗೆಲ್ಲ ತುಂಬಾ ಪೂಜೆ ಮಾಡಿದ್ದಾರೆ. ನಾವೇನೂ ಜಾಸ್ತಿ ದೊಡ್ಡ ಫೋಟೋ ತಂದು ಇಟ್ಟಿಲ್ಲ, ಚೆನ್ನಾಗಿ ತರಬೇಕು ಅಂದ್ಕೊಂಡ್ವಿ, ಬಟ್ ಆ ಟೈಮಲ್ಲಿ ಗೃಹ ಪ್ರವೇಶ ಆದ ಟೈಮಲ್ಲಿ ಆಗಲಿಲ್ಲ. ನೋಡಿ ಇಲ್ಲಿ ಎಡೆ ಇಟ್ಟಿದ್ದಾರೆ, ಹಾಗೆ ಜಗಟೆ ಮತ್ತು ಬೆತ್ತದ ಕೋಲು ಇಟ್ಟಿದ್ದಾರೆ. ಇದಕ್ಕೂ ಕೂಡ ಯಾವಾಗಲೂ ಪೂಜೆ ಮಾಡ್ತಾರೆ ನಮ್ಮಮ್ಮ. ನಮ್ಮಣ್ಣ ಪಾರ್ವತಿ ಗುಡ್ಡಪ್ಪ, ಅದಕ್ಕೋಸ್ಕರ ಆ ಜಗಟೆ ಮತ್ತು ಕೋಲ್ಗೂ ಪೂಜೆ ಮಾಡ್ತಾರೆ, ಒಳ್ಳೇದಾಗಲಿ ಅಂದ್ಬಿಟ್ಟು. ನಮ್ಮಣ್ಣನ ಮಣ್ಣಿನ ತಟ್ಟೆಗೂ ಕೂಡ ಎಡೆ ಹಾಕಿದ್ದಾರೆ. ನಮ್ಮಣ್ಣ ಕೆಲಸ ಇರೋದ್ರಿಂದ ಅವನು ಬಂದಿಲ್ಲ, ಅದಕ್ಕೋಸ್ಕರ ನೋಡಿ ಅವರ ಮಣ್ಣಿನ ತಟ್ಟೆಗೆ ಕೂಡ ಎಡೆ ಹಾಕಿದ್ದಾರೆ. ಈ ಮಣ್ಣಿನ ತಟ್ಟೆಗೆ ಎಡೆ ಹಾಕೋದು ಏನಂದರೆ ಅವರ ತಟ್ಟೆ ಯಾವತ್ತೂ ಕೂಡ ಸೂಲ್ಬಾರ್ದು ಅಂತ ಅಂತಾರೆ, ಅಂದರೆ ಖಾಲಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಥರ ಎಡೆ ಹಾಕಿರೋದು ಅವರು. ಹಸುಗೆ ಎಡೆ ತಗೊಂಡು ಹೋಗ್ತಾ ಇದ್ದೇನೆ, ಸ್ವಲ್ಪ ಕಿಚಡಿ ತಗೊಂಡು ಹೋಗ್ತಾ ಇದ್ದೇನೆ, ಹಾಗೆ ಮತ್ತು ಬೆಲ್ಲದ ಚಟ್ನಿ ತಗೊಂಡು ಹೋಗ್ತಿದ್ದೇನೆ. ಕಾಳು ತಾಳ್ದ ಅಂತ ಹೇಳ್ತೀವಿ ನಾವು, ಅಂದರೆ ಈ ಕಡೆ ಕಾಳು ತಾಳ್ದ ಅಂತ ಹೇಳ್ತಾರೆ, ಬೇರೆ ಕಡೆ ಎಲ್ಲ ಪಲ್ಯ ಅಂತ ಹೇಳ್ತಾರೆ. ಇದನ್ನು ಮತ್ತೆ ಗಂಧದ ಕಡ್ಡಿಯಿಂದ ಹಸುನ ಕೈ ಮುಗಿದ್ಬಿಟ್ಟು ಎಡೆ ಕೊಟ್ಟರೆ ಈ ಸಂಕ್ರಾಂತಿ ಹಬ್ಬ ನಮಗೆ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಹೋಗಿ ಎಡೆ ಕೊಟ್ಬಿಟ್ಟು ಬಾ ಪೃಥ್ವಿ, ಹೋಗಿ ಹಸುಗೆ. ಇದಾದಮೇಲೆ ನಾವು ತಿನ್ನೋದು, ಅದಕ್ಕೂ ಮುಂಚೆ ಯಾರೂ ತಿನ್ನಲ್ಲ. ಇವಾಗ ಊಟ ಮಾಡ್ತಾಯಿದ್ದೀನಿ. ಇದು ಕಿಚಡಿ, ಇದು ಬೆಲ್ಲದ ಚಟ್ನಿ ಮತ್ತು ಕಾಳಿನ ಪಲ್ಯ. ಇದನ್ನು ಇವಾಗ ಕಿಚಡಿನ ಬೆಲ್ಲದ ಚಟ್ನಿಗೆ ಹಾಕೊಂಡು ತಿನ್ನೋದು ಈ ಥರ.
ಒಂಥರ ಚೆನ್ನಾಗಿದೆ. ಅರಿಶಿನ ಎಲ್ಲ ಹಾಕಿರ್ತಾರಲ್ಲ, ಅದು ಒಂಥರ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈ ಊಟ ಸಂಕ್ರಾಂತಿಗೆ ಮಾತ್ರ ನಾವು ಮಾಡೋದು, ಬೇರೆ ಟೈಮಲ್ಲಿ ನಾವು ಮಾಡಲ್ಲ. ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ನೋಡಿದ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಅದ್ಭುತವಾದ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ ಎಲ್ರಿಗೂ.